ಹೆಣ್ಣು ಮನ್ಸು ಮಾಡಿದ್ರೆ ಕರ್ನಾಟಕದಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಕೆಲವೊಂದು ಹೆಣ್ಮಕ್ಳು ತುಂಬಾ ಉದಾಹರಣೆಯಾಗಿ ಜೊತೆಗೆ ಇನ್ನೊಬ್ಬರಿಗೆ ಮಾದರಿಯಾಗಿ ಉಳ್ಕೊಳ್ತಾರೆ. ಸೊ ನಾನಿವತ್ತು ಹೇಳ್ತಿರೋ ಒಂದು ಸ್ಟೋರಿ ಹಾಗೇನೆ ಇದೆ.
ಹೆಣ್ಣು ಅಂದ್ರೆ ಸೃಷ್ಟಿ, ಹೆಣ್ಣು ಅಂದ್ರೆ ಸ್ಫೂರ್ತಿ, ವಿಶಿಷ್ಟ ಶಕ್ತಿಗಳ ಸಂಗಮ ಹೆಣ್ಣು. ಭೂಮಿ. ಪುರುಷ ಪ್ರಧಾನ ಸಮಾಜದಲ್ಲಿ ಶತಶತಮಾನಗಳಿಂದಲೂ ಅಬಲೆಯಂತೆ ಬದುಕುತ್ತಿದ್ದ ಹೆಣ್ಣು ಇಂದು ಎಲ್ಲಾ ಕ್ಷೇತ್ರದಲ್ಲೂ ಅವಿಸ್ಮರಣೀಯ ಸಾಧನೆ ಮಾಡುತ್ತಿದ್ದಾಳೆ.
ಇವತ್ತು ನನ್ನ ಗಂಡ ಒಡೆದ ಅಂತನೋ ಅಥವಾ ನನ್ನ ಗಂಡ ಬಿಟ್ಟೋದ ಅಂತನೋ, ನನ್ನ ಲವರ್ ಕೈ ಕೊಟ್ಟೋದ್ರು ಅಂತನೋ ಸೂಸೈಡ್ ಮಾಡಿಕೊಂಡು ತಮ್ಮ ಜೀವನವನ್ನ ವ್ಯರ್ಥನೇ ಮಾಡ್ಕೊಳ್ಳೋಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ ಇದೊಂದು ಸ್ಫೂರ್ತಿ ಅಂತ ಹೇಳ್ಬೋದು.
ನಮ್ಮದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಮಹಿಳಾ ಆಟೋ ಚಾಲಕರ ಸಂಘ ಇದೆ. ಬಡ ಮಹಿಳೆಯರು, ಗಂಡ ಬಿಟ್ಟವರು, ಮತ್ತು ಗಂಡ ಕುಡುಕ ಗಂಡನ ಇಟ್ಕೊಂಡು ಇಬ್ಬರು ಮೂವರು ಮಕ್ಕಳನ್ನ ಇಟ್ಕೊಂಡು ಫೀಸ್ ಕಟ್ಟೋಕ್ಕಾಗದೆ ಮನೆ ಕೆಲಸ ಮಾಡೋರು ಸ್ವಂತ ದುಡಿಮೇಲೆ ಮುಂದೆ ಬರಬೇಕು ಅಂತ.
ಮಕ್ಕಳಿರ್ತಾರೆ.
ಹೆಣ್ಮಕ್ಳು ಅಂದರೆ ಅವರು ನೊಂದಿರ್ತಾರೆ, ಆಲ್ರೆಡಿ ಮನೆಯಿಂದ ಹೊರಗಡೆಯಿಂದ ತುಂಬ ನೊಂದಿರ್ತಾರೆ. ಆ ನೊಂದಿರೋ ಜೀವಕ್ಕೆ ನಾನು ಇದೀನಿ ಸಪೋರ್ಟ್ ಅಂತ ಬಂದು ಯಾಮರ್ಸ್ತಾರಲ್ಲ, ಅವರಂತೂ ಉದ್ಧಾರ ಆಗಲ್ಲ. ಅವ್ರ ಮುಂದೆ ನೀವು ಜಯಿಸಿ ತೋರಿಸ್ಬೇಕು.
ಗೃಹಿಣಿಯಾಗಿ ಮನೆ ಜವಾಬ್ದಾರಿಯನ್ನ ನಿಭಾಯಿಸುವುದರ ಜೊತೆಗೆ ಉದ್ಯೋಗಸ್ಥ ಮಹಿಳೆಯಾಗಿ ಮನೆಯ ಆರ್ಥಿಕ ಪರಿಸ್ಥಿತಿಗೆ ಹೆಗಲಾಗಿದ್ದಾರೆ.
ಎಲ್ಲ ಹೆಣ್ಮಕ್ಳು ಅಷ್ಟೇ ಸೂಸೈಡ್ ಮಾಡ್ಕೊಳೋದು, ಇನ್ನೊಂದು ಇನ್ನೊಂದು ಮಾಡ್ಕೊಳೋದು. ನಿಮ್ಮ ಮಕ್ಳು ಎಲ್ಲ ಹೋಗ್ತಾರೆ, ನಿಮ್ಮ ತಂದೆ ತಾಯಿ ನೋಡ್ತಾರೆ, ಆಸೆಗೆ ಎತ್ತದ್ಲು ಬಿಟ್ಬಿಟ್ಟು ಹೋದ್ಲು ಅಂತಾರೆ. ಆ ಮಕ್ಕಳು ಮುಂದೆ ಜೀವನದಲ್ಲಿ ಎಷ್ಟು ಫೇಸ್ ಮಾಡ್ಬೇಕಾಗುತ್ತೆ ಸಮಾಜದಲ್ಲಿ. ನಾವು ಫೇಸ್ ಮಾಡ್ತಾ ಇದೀವಿ ತಾನೆ, ಹಂಗೆ ತಾನೆ ಆ ಮಕ್ಕಳು.
ಹ್ಮ್
ನಮ್ ಪಟ್ಟಿದ ಕಷ್ಟ ಮಕ್ಕಳು ಪಡಬಾರ್ದು ಅಂತ ಹೆಮ್ಮೆಯಿಂದ ನಮ್ಮ ಮಕ್ಕಳನ್ನ ನಾವು ಸಾಕ್ಬೇಕು, ಅದೇ ನಮ್ಮ ಗುರಿ.
Thank you ಮಾ, ಒಳ್ಳೇದಾಗ್ಲಿ. ಆ, ನೋಡಿ, ಪ್ರತಿಯೊಬ್ರು ಈ ಒಂದು ವಿಡಿಯೋನ ನಿಮ್ಗೊಂದು ಸಮರ್ಪಣೆ, ಒಂದು ಏನಾದ್ರೂ ಬದಲಾಗೋರಿದ್ರೆ ಖಂಡಿತ ಬದಲಾಗ್ಬೋದು.